ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ನಾಲ್ಕು ಸ್ತೋತ್ರ ಅಥವಾ ಮಂತ್ರದ ಬಗ್ಗೆ ಹೇಳಲಾಗಿದ್ದು, ಇವುಗಳನ್ನು ಪಠಿಸುವುದರಿಂದ ಅನೇಕ ಸಮಸ್ಯೆಗಳು ಪರಿಹಾರವಾಗುವುದು, ದುಷ್ಟ ಶಕ್ತಿಗಳು, ನಕಾರಾತ್ಮಕತೆಗಳು ದೂರಾಗುವುದು. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಯಾವ ನಾಲ್ಕು ಸ್ತೋತ್ರ ಅಥವಾ ಮಂತ್ರವನ್ನು ಪಠಿಸಬೇಕು? ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ದೇವರು ಎಂದು ಪೂಜಿಸಲಾಗುತ್ತದೆ. ಯಾಕೆಂದರೆ ಆಂಜನೇಯ ಸ್ವಾಮಿಯು ಕಲಿಯುಗದಲ್ಲೂ ಜೀವಂತವಾಗಿದ್ದು ಭಕ್ತರ ಸಂಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತಾನೆ ಎನ್ನುವ ನಂಬಿಕೆಯಿದೆ. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ನಾವು ಉತ್ತಮ ಬದಲಾವಣೆಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಕಲಿಯುಗದಲ್ಲಿ ಯಾರು ನಿಯಮಿತವಾಗಿ ಆಂಜನೇಯ ಸ್ವಾಮಿಯನ್ನು ಪೂಜಿಸುತ್ತಾರೋ ಅವರು ಸುಲಭವಾಗಿ ಆಂಜನೇಯ ಸ್ವಾಮಿ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಭಕ್ತರು ರೋಗ, ದುಃಖ, ದುಷ್ಟ ಶಕ್ತಿಗಳಿಂದ, ನಕಾರಾತ್ಮಕತೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಒಂದು. ಸುಂದರಕಾಂಡ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಪರಿಣಾಮಕಾರಿ ಪಾಠಗಳಲ್ಲಿ ಸುಂದರಕಾಂಡವು ಪ್ರಮುಖವಾದುದಾಗಿದೆ. ಯಾವ ವ್ಯಕ್ತಿ ನಿಯಮಿತವಾಗಿ ಸುಂದರಕಾಂಡವನ್ನು ಪಠಿಸುತ್ತಾನೋ ಅವನು ಶನಿಗೆ ಸಂಬಂಧಿಸಿದ ಪ್ರತಿಯೊಂದು ಸಮಸ್ಯೆಗಳಿಂದಲೂ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಆತನ ಜಾತಕದಲ್ಲಿನ ಶನಿ ದೋಷವು ದೂರಾಗುವುದು. ಸುಂದರಕಾಂಡವನ್ನು ಪಠಿಸುವ ವ್ಯಕ್ತಿಯ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳಾಗುವುದು. ಒಂದು ವೇಳೆ ನಿಮಗೆ ನಿಯಮಿತವಾಗಿ ಸುಂದರಕಾಂಡವನ್ನು ಪಠಿಸಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಮಂಗಳವಾರದ ದಿನದಂದು ಮಾತ್ರ ಪಠಿಸಬೇಕು. ಎರಡು. ಭಜರಂಗ್ ಬಾನ್. ಯಾವ ವ್ಯಕ್ತಿ ಭಜರಂಗ್ ಬಾನನ್ನು ಪಠಿಸುತ್ತಾನೋ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾನೆ. ಶತ್ರುಗಳಿಂದ ಉಂಟಾಗುವ ಎಲ್ಲಾ ರೀತಿಯ ಸಮಸ್ಯೆಗಳಿಂದಲೂ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಅದರಲ್ಲೂ ಮಂಗಳವಾರದ ದಿನದಂದು ಭಜರಂಗ್ ಬಾನನ್ನು ಪಠಿಸುವುದು ವ್ಯಕ್ತಿಗೆ ವಿಶೇಷವಾದ ಫಲಿತಾಂಶಗಳನ್ನು ತಂದುಕೊಡುತ್ತದೆ. ಸಾಕಷ್ಟು ಜನ ಇದನ್ನು ಪಠಿಸುವ ಮೂಲಕ ತಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ಕಂಡುಕೊಂಡಿದ್ದಾರೆ. ಮೂರು. ಹನುಮಾನ್ ಚಾಲೀಸಾ. ಹನುಮಾನ್ ಚಾಲೀಸಾವು ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಅತ್ಯಂತ ಪ್ರಭಾವಶಾಲಿ ಪಾಠವಾಗಿದೆ. ಯಾವ ವ್ಯಕ್ತಿ ಆಂಜನೇಯ ಸ್ವಾಮಿಗೆ ಸಂಬಂಧಿಸಿದ ಹನುಮಾನ್ ಚಾಲೀಸಾವನ್ನು ಪಠಿಸುತ್ತಾನೋ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಪಡೆದುಕೊಳ್ಳುತ್ತಾನೆ. ದುಷ್ಟ ಶಕ್ತಿಗಳಿಂದ ಪರಿಹಾರವನ್ನು ಹೊಂದುತ್ತಾನೆ. ಕೌಟುಂಬಿಕ ಕಲಹಗಳು, ಮನಸ್ತಾಪಗಳು ದೂರಾಗಬಹುದು. ನಾಲ್ಕು. ಈ ಹನುಮಾನ್ ಮಂತ್ರ ಪಠಿಸಿ ದುಷ್ಟ ಶಕ್ತಿ ಕಾಟದಿಂದ ಪರಿಹಾರವನ್ನು ಪಡೆದುಕೊಳ್ಳಲು, ಹಣದ ಸಮಸ್ಯೆಯಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಬಯಸುವವರು ಓಂ ಹ್ರಾಂ ಹನುಮತೆ ನಮಃ ಎನ್ನುವ ಹನುಮಾನ್ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರದ ಪಠಣವು ವ್ಯಕ್ತಿಯ ಜೀವನಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಸಮಸ್ಯೆಗಳನ್ನು ದೂರ ಮಾಡುವುದು. ನಿಯಮಿತವಾಗಿ ನಾವು ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ನಾಲ್ಕು ಪಾಠಗಳನ್ನು ಪಠಿಸಬೇಕು. ಆಂಜನೇಯ ಸ್ವಾಮಿಯ ಈ ನಾಲ್ಕು ಪಾಠಗಳನ್ನು ಪಠಿಸುವುದರಿಂದ ಗ್ರಹ ದೋಷಗಳು ಪರಿಹಾರವಾಗುವುದರ ಜೊತೆಗೆ ಅನೇಕ ರೀತಿಯಾದ ಸಮಸ್ಯೆಗಳು ಕೂಡ ಪರಿಹಾರವಾಗುವುದು.